ಅದೇ ರೀತಿ ಈ ಕಾರ್ಯಕ್ರಮದ ರಾಷ್ಟ್ರೀಯ ತಾಲೂಕು ಹೃತ್ಪೂರ್ವಕ ಸ್ವಾಗತ ಕೋರ್ತೇನೆ. ಅವರಿಗೆ ಪುಷ್ಪಾರ್ಪಣೆಯನ್ನು ಮಾಡ್ಬೇಕಂತ ಕೇಳ್ಕೊತೇನೆ. ಇದರಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರ್ತಕ್ಕಂಥ ಮತ್ತು ತಾಲೂಕು ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ.
ಶ್ರೀ ವೇಮನ ಒಂದು ಜಯಂತ್ಯೋತ್ಸವದ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಕೋರೋಕೆ ಇಚ್ಛೆ ಪಡ್ತೇನೆ. ವೇಮನ ಅವರು ಕುರಿತು ನಮ್ಮ ಬಸನಗೌಡರು, ನಮ್ಮ ಗದ್ದನಕೇರಿಯವರು ಅವರ ಇತಿಹಾಸ ಪುಟಗಳನ್ನು ಇವತ್ತು ಇಲ್ಲಿ ಹೇಳಿದ್ದಾರೆ. ನಮ್ಮ ಬಸನಗೌಡರು ಒಂದು ಮಾತನ್ನು ಹೇಳಿದರು, ಸುಮಾರು ಜಯಂತಿಗಳನ್ನು ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದು ಕೂಡ ನಾವು ಅರ್ಥೈಸ್ಕೊಳ್ಳೋದು ಬಹಳ ಮುಖ್ಯವಾಗಿದೆ. ಯಾಕಂದರೆ ಅವರು ನಾಡಿಗೆ, ಈ ಮನುಕುಲಕ್ಕೆ ಒಂದು ಸಂದೇಶವನ್ನು ಕೊಟ್ಟಂಥವ್ರು. ಯಾರು ಮನುಕುಲವನ್ನು ಕಲ್ಯಾಣ ಮಾಡಿದ್ದಾರೆ, ಈ ದೇಶದ ಮತ್ತು ಜನಾಂಗಕ್ಕಾಗಿ ಒಳ್ಳೆಯದನ್ನು ಮಾಡಿದವರ ಒಂದು ಜಯಂತ್ಯೋತ್ಸವವನ್ನು ಈ ನಾಡಿಗಾಗಿ ಅವರು ಕವಿಗಳಾಗಿ, ತಾಯಿ ಹೇಮರೆಡ್ಡಿ ಮಲ್ಲಮ್ಮನವರ ಮೈದುನರಾಗಿ ಏನು ಒಂದು ಸಮಾಜದಲ್ಲಿ ಅನೇಕ ಬದಲಾವಣೆಗಳನ್ನು, ಅದರಲ್ಲಿ ಸೋಷಿಯಲ್ ರಿಫಾರ್ಮರ್ ಅಂತ ಹೇಳ್ತೀವಿ ನಾವು, ಸಾಮಾಜಿಕ ಹರಿಕಾರರು, ಸಮಾಜದಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡೋದಕ್ಕೆ ಇವತ್ತು ದಾರ್ಶನಿಕ ಆದಂಥವ್ರು, ಕವಿಗಳು, ಅನೇಕ ವಚನಗಳನ್ನು ರಚಿಸಿದಂಥವ್ರು. ಇವತ್ತು ಅಂಥವರ ಒಂದು ಜಯಂತ್ಯೋತ್ಸವವನ್ನು ಇವತ್ತು ಸರ್ಕಾರವೇ ಯಾಕೆ ಆಚರಣೆ ಮಾಡುತ್ತಂದ್ರೆ ಅದರ ಸಂದೇಶವನ್ನು ನಾವು ಜನರಿಗೆ ಕೊಡೋದ್ರ ಜೊತೆಗೆ ನಾವು ಆ ಮಾರ್ಗದಲ್ಲಿ ಆ ಸಮಾಜಕ್ಕಾಗಿ ಸೀಮಿತ ಅಲ್ಲ, ಇಡೀ ಮನುಕುಲಕ್ಕಾಗೇ ಅವರು ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಸಂದೇಶವನ್ನು ನಾವು ಪಾಲನೆ ಮಾಡಿ ಅವರ ಮಾರ್ಗದರ್ಶನದಲ್ಲಿ ನಡೆಯೋದಕ್ಕೆ ನಮಗೆ ಈ ಒಂದು ಜಯಂತಿಯ ಮುಖಾಂತರ ನಾವು ಅರ್ಥೈಸ್ಕೊಂಡು ನಡೆಯುವಂಥದ್ದು ಭಾಳ ಅಗತ್ಯ ಇರುವಂಥದ್ದು. ಯಾಕಂದರೆ ಇತ್ತೀಚೆಗೆ ತಾವು ನೋಡ್ತಾ ಇದ್ದೀರಿ ಬದಲಾವಣೆಗಳನ್ನು, ಬದಲಾವಣೆ ಕಾಲದಲ್ಲಿ ನಾವಿದ್ದೀವಿ. ಆ ಬದಲಾವಣೆ ಕಾಲದಲ್ಲಿ ಇವತ್ತು ಏನು ನಮ್ಮ ಪೂರ್ವಜರು, ದಿಗ್ಗಜರು, ಯುಗಪುರುಷರು, ಮಹಾಪುರುಷರು, ಮಹಾತಪಸ್ವಿಗಳು, ಕವಿಗಳು ಇವತ್ತು ಈ ನಾಡಿನಲ್ಲಿ ಏನು ಈ ಭೂಮಿ ಮೇಲೆ ನಡೆದಾಡದು ಹೋಗಿದ್ದಾರೆ, ಅವರು ನಮಗೊಂದು ಸಂದೇಶವನ್ನು, ಒಂದು ಮಾರ್ಗದರ್ಶನ ನೀಡಿ ಹೋಗಿದ್ದಾರೆ. ಆ ಮಾರ್ಗದರ್ಶನದಿಂದ ನಾವು ಕೂಡ, ನೀವು ಕೂಡ ಮನುಷ್ಯರಾಗಿ ಬಾಳೋದನ್ನು ನಾವು ಕಲಿಬೇಕಾಗಿರುವಂಥದ್ದು ಬಹಳ ಅಗತ್ಯ ಇದೆ. ಆ ಒಂದು ನಿಮಿತ್ತವಾಗಿ ಇವತ್ತು ಸರ್ಕಾರಗಳು ಎಷ್ಟೇ ಜಯಂತಿ ಆದರೂ ಕೂಡ ಅದರಲ್ಲಿ ಒಂದು ಅರ್ಥ ಇದೆ, ಅದರಲ್ಲಿ ಸಂದೇಶ ಇದೆ ಅನ್ನೋ ಒಂದು ಕಾರಣದಿಂದಲೇ ಈ ಜಯಂತಿಗಳನ್ನು ಇವತ್ತು ಆಚರಣೆ ಮಾಡುವಂಥದ್ದು.
ವೇಮನ ಜಯಂತಿಗೆ ಆಗಮಿಸಿದ ನಮ್ಮೆಲ್ಲರ ಪ್ರೀತಿಯ ಸೋದರ ಸಮಾನರಾದ ವಿಜಯಾನಂದ ಕಾಶಪ್ಪ ಸಾಹೇಬ್ರವರೇ, ತಾಲೂಕು ದಂಡಾಧಿಕಾರಿಗಳಾದ ನಿಂಗಪ್ಪ ಸಾಹೇಬ್ರವರೇ, ಪಿ ಡಿ ಒರವರೇ, ಇನ್ನಿತರ ಅಧಿಕಾರಿ ವರ್ಗದವರೇ, ಇಲ್ಲಿ ಆಗಮಿಸಿದ ವೇಮನನ ಬಂಧುಗಳೇ, ವೇಮನ ಒಬ್ಬ ವಿಷಯ ಲಂಪಟ ಆಗಿದ್ದ, ವಿಲಾಸ ಜೀವನ ನಡೆಸ್ತಿದ್ದ. ಅವನಿಗೆ ಅವನ ಅತ್ತಿಗೆ ಹೇಮರೆಡ್ಡಿ ಮಲ್ಲಮ್ಮನಿಂದ ವಿಜಯ ಮಲ್ಲಿಕಾರ್ಜುನದ ಆಶೀರ್ವಾದ ಪಡೆದು ಆತನನ್ನು ಒಬ್ಬನ ಸಂತನನ್ನಾಗಿ ಮಾಡಿದಳು. ಆತ ಒಬ್ಬ ದಾರ್ಶನಿಕನಾದ, ತತ್ವಜ್ಞಾನಿಯೂ ಆಗಿದ್ದ. ತನ್ನ ಜೀವನದಲ್ಲಿ ಆದ ಅನುಭವವನ್ನು ಕವನ ರೂಪವಾಗಿ ತಂದು ಸಮಾಜಕ್ಕೆ ಒಂದು ದೇಣಿಗೆ ರೂಪದಲ್ಲಿ ಕೊಟ್ಟ. ಆತ ಸರ್ವಜ್ಞ ಕವಿಯ ಸಮತೋಲನ ಕೂಡ ಆಗಿದ್ದ. ಆದ್ರೆ ಆ ಕವಿ ಅವ ಶಕ್ತಿ ಶಕ್ತಿಯಾದ ವ್ಯಕ್ತಿಯಾಗಿದ್ದಿಲ್ಲ. ಅವನ್ನೆಲ್ಲ ನಾವು ಆದರ್ಶ ಗುಣಗಳನ್ನು ನಾವು ಅಳವಡಿಸಿಕೊಂಡು ನಾವೆಲ್ಲರೂ ಹೋಗೋಣ. ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂದ್ರೆ, ಇವು ಜಯಂತಿಗಳು ಹೆಚ್ಚಾಗಕತ್ತೇವ. ಈಗ ಅರವತ್ತೊಂದು ಜಯಂತಿಗಳಾಗಕತ್ತೇವ. ಇವು ಹ್ಯಾಂಗೆ ರೋಡ್ ಬ್ರೇಕಿಗೆ ಇವು ಇರ್ತಾವೆ ನೋಡು, ಅಡೆತಡೆ ಆಗಕತ್ತಿಬಿಟ್ಟವು ಕೆಲವೊಂದು ವಿಷಯದಾಗ. ಯಾಕಂದ್ರೆ ನಾನು ತಪ್ಪು ಇದನ್ನು ಮಾಡೋದಿಲ್ಲ. ತುಷ್ಟೀಕರಣ ಅನ್ನೋದು ಏನೈತೆ ನೋಡು, ಅದು ನಮ್ಮೆಲ್ಲರಿಗೂ ಅದು ಮಾರಕ ಆಗಕತ್ತೈತೆ. ಒಡೆದ ಆಳುವ ನೀತಿ ಏನು ಅಂತೈತೆ, ಇದು ಸಮಾಜದಲ್ಲಿ ಶಾಂತಭಂಗ ತರ್ತೈತೆ. ಇವು ಎಲ್ಲವೂ ಸ್ವಲ್ಪ ನಾವು ಅದನ್ನು ಸುಧಾರಿಸ್ಕೊಂಡು ಹೋಗ್ಬೇಕಂತ ಕೇಳ್ಕೊಂಡು ವೇಮನ ಜಯಂತಿ ಬಂದಂಥ ತಮ್ಮೆಲ್ಲರಿಗೂ ನಮಸ್ಕಾರ. ನಾನು ಎರಡು.
ವೇಮನ ಕೂಡ ಆಂಧ್ರ ಪ್ರದೇಶದಲ್ಲಿ ಅಜ್ಞಾತನಾಗೇ ಉಳ್ದ. ಸುಮಾರು ಸಾವಿರಾರು ವಚನಗಳನ್ನು, ಸಾವಿರಾರು ಕೃತಿಗಳನ್ನು ರಚಿಸಿದರೂ ಕೂಡ ವಚನಗಳು ಪ್ರಕಾಶಿತಗೊಳ್ಳಲಿಲ್ಲ. ಯಾವ ರೀತಿ ಕನ್ನಡಕ್ಕೆ ಕಿಟಲ್ ಬಂದ್ ಕಿಟಲ್ ಬಂದಾಗ ನಮ್ಮ ಕನ್ನಡದ ಪರಂಪರೆ ಬ್ರಿಟಿಷ್ ಅಧಿಕಾರಿ ಕಿಟಲ್ ಕನ್ನಡವನ್ನು ಪ್ರಸಿದ್ಧಿಪಡಿಸಿದ. ಅದೇ ರೀತಿ ಬ್ರೌನ್ ಅನ್ನುವಂಥ ಬ್ರಿಟಿಷ್ ಅಧಿಕಾರಿ ಆಂಧ್ರ ಪ್ರದೇಶದಲ್ಲಿದ್ದ. ವೇಮನರ ಎಲ್ಲ ವಚನಗಳನ್ನು ಸಂಗ್ರಹಿಸಿ ಬೆಳಕಿಗೆ ತಂದ. ಅವಾಗ ವೇಮನರು ವಿಶ್ವಕವಿಯಾದರು ಅಂತ ಹೇಳ್ತಾರೆ.